ಮೊದಲನೇ ಅನುಭವ ಭಾಳ ಚೆನ್ನಾಗೇ ಇದೆ. ಜನರ ಆಕಾಂಕ್ಷೆಗಳು, ಅವ್ರು ಏನೇನು ಸಂದೇಶಗಳು ಕೊಡ್ತಾ ಇದ್ದಾರೆ, ಅವರ ಅಭಿಪ್ರಾಯಗಳನ್ನು ಎಲ್ಲ ಒಂದು ರೀತಿ ಇನ್ ಡೆಪ್ತ್ ಒಂದು ತಿಳುವಳಿಕೆ ಬಂದಿದೆ. ಅದರ ಜೊತೆಗೆ ನಮ್ಮ ಮುಂಚೆ ನಮ್ಮ ಇಡೀ ಕರ್ನಾಟಕ ಪ್ರವಾಸವನ್ನು ಮಾಡ್ತಾಯಿದ್ರು. ಇವಾಗ ನಮ್ಮ ಬರೀ ಕಾನ್ಸ್ಟಿಟ್ಯೂನ್ಸಿನ ಪ್ರವಾಸ, ಪ್ರಚಾರದ ಒಂದು ಉದ್ದೇಶದಿಂದ ಬರೀ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಒಂದು ಪ್ರವಾಸ ಮಾಡ್ತಾ ಬಂದಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ಭಾಳ ಒಂದು ಎನ್ರಿಚಿಂಗ್ ಆದ ಅನುಭವ ಆಗಿದೆ. ಅದ್ರ ಜೊತೆಗೆ ಜನರು ಹೋಗಿದ ಕಡೆ ಎಲ್ಲ ಭಾಳ ಒಂದು ಒಳ್ಳೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪಕ್ಷಕ್ಕೂ ಕೂಡ ಪ್ರಧಾನಮಂತ್ರಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಗುರಿಯಿಂದ ಎಲ್ಲರೂ ಕೆಲಸವನ್ನು ಮಾಡ್ತಾ ಇದ್ದಾರೆ. ಭಾಳ ಉತ್ಸಾಹವನ್ನು ಕೂಡ ತೋರಿಸಿದ್ದಾರೆ. ಇಲ್ಲ, ಅವ್ರು ಬ ಬಂದಿದೆ ಒಂದು ದೊಡ್ಡ ಉತ್ತೇಜನ, ನಮ್ಮೆಲ್ಲರಿಗೂ ಶಕ್ತಿ ತುಂಬಿದೆ. ಅವ್ರು ಬಂದಾದ ನಂತರ ನಮ್ಮೆಲ್ಲರಿಗೂ ಒಂದು ರೀತಿಯ ಸ್ಫೂರ್ತಿ, ಅದು ಅದರಿಂದನೇ ಕೂಡ ಅವರ ಆಶೀರ್ವಾದ ಇರೋದ್ರಿಂದನೇ ಒಂದು ಶಕ್ತಿ ತುಂಬಿದೆ ನಮಗೆ. ನಮ್ಮ ಪ್ರಕೃತಿ, ಪರಿಸರ, ಪಾರಂಪರ್ಯ ಕಾಳಜಿ ಇಟ್ಕೊಂಡು ಅಭಿವೃದ್ಧಿ ಮಾಡಬೇಕಾಗಿರೋದು ನಮ್ಮ ಆಸೆ. ಇಲ್ಲಿ ನಮಗೆ ಗೊತ್ತಿರೋ ಹಾಗೆ ವಿಶ್ ಸಮಸ್ಯೆಗಳಲ್ಲಿ ಭಾಳಷ್ಟು ಇದು ವನ್ಯಜೀವಿ ಮಾನವ ಸಂಘರ್ಷ ಇರ್ಬೋದು, ನಮ್ಮ ಕಾಫಿ ಪ್ಲಾಂಟರ್ಸ್ ಕೆಲವು ಸಮಸ್ಯೆಗಳಿದೆ. ಅದೆಲ್ಲನೂ ನಮ್ಮ ಸ್ಥಳೀಯ ನಾಯಕರ ಸಲಹೆಯೊಂದಿಗೆ, ಎಲ್ಲರ ಸಹಕಾರದೊಂದಿಗೆ ನಾವು ಪರಿವರ್ತಿಸ್ತಾ ಮುಂದುವರ್ತೀವಿ. ಎಲ್ಲ ರೀತಿಯ ಸಂಪೂರ್ಣವಾದ ಹೊಂದಾಣಿಕೆ ಇದೆ. ಜೆ ಡಿ ಎಸ್ ಕಡೆಯಿಂದ ನಮ್ಮ Kodagu ಲಿರ್ಬೋದು, ಹುಣಸೂರು ಇರ್ಬೋದು, ಪೆರಿಯಾಪಟ್ಟಣ ಇರ್ಬೋದು, ಮೈಸೂರು ಚಾಮುಂಡೇಶ್ವರಿ ಕ್ಷೇತ್ರ ಇರ್ಬೋದು, ಎಲ್ಲ ಕಡೆಯೂ ಕೂಡ ಅವರ ಒಂದು ನಮ್ಮ ಜೊತೆ ಇರೋದ್ರಿಂದ ನಮಗೆ ಒಂದು ಅದೇ ಒಂದು ಉತ್ತೇಜನ ಆಗಿದೆ. ನಾವು ಮನವಿ ಮಾಡ್ತೀವಿ, ನಮ್ಮ ಪ್ರಧಾನಮಂತ್ರಿಯವರು ಹತ್ತು ವರ್ಷದಲ್ಲಿ ತಾವು ಬೆಂಬಲಿಸಿದ್ದೀರ, ಅವರ ಕೆಲಸವನ್ನು ಮುಂದುವರಿಬೇಕು, ಅವ್ರ ಸೇತುವೆಯಾಗಿ ಇಲ್ಲಿ ಕೆಲಸವನ್ನು ಮಾಡ್ತೀವಿ. ನಮ್ಮ ಪಕ್ಷವನ್ನು ಬೆಂಬಲಿಸಿ ದೇಶದ ಹಿತರಕ್ಷಣೆಗೋಸ್ಕರ, ದೇಶದ ಅಭಿವೃದ್ಧಿಗೋಸ್ಕರ, ಭಾರತದ ಸಂ ಪಾರಂಪರ್ಯ ಸಂರಕ್ಷಣೆಗೋಸ್ಕರ.